Party rounds ನ ಮೊದಲ ಸ್ಟೋರಿ ಯುಪಿಯಿಂದ ಬರ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ದೊಡ್ಡ ಆಘಾತದ ನಂತರ ಈಗ ಮತ್ತೊಂದು ಬಿರುಗಾಳಿ ಬೀಸೋದಕ್ಕೆ ಶುರುವಾಗ್ತಾ ಇದೆ. ಯುಪಿಯ ಬಿಜೆಪಿಯಲ್ಲಿ ಒಳಬೇಗುದಿ ಹೆಚ್ಚಾಗ್ತಾ ಇದೆಯಾ ಅನ್ನೋದಕ್ಕೆ ಡಿಸಿಎಂ ಕೆರಳಿರೋದು ಸ್ಪಷ್ಟ ನಿದರ್ಶನಗಳನ್ನ ತೋರಿಸಿಕೊಡ್ತಾ ಇದೆ. ಹಾಗಾದ್ರೆ ಯುಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದರ ಡೀಟೇಲ್ಸ್ ಅನ್ನ ಇವತ್ತಿನ ಮೊದಲ ಸ್ಟೋರಿಯಲ್ಲಿ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಯುಪಿಯಲ್ಲಿ ಸದ್ಯಕ್ಕೆ ಯಾವುದು ಸರಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದ್ದು, ಸಿಎಂ ಮತ್ತು ರಾಜ್ಯಾಧ್ಯಕ್ಷರ ವಿರುದ್ಧವೇ ಈಗ ಡಿಸಿಎಂ ಕೆರಳಿದ್ದಾರೆ. ಹಾಗಾದ್ರೆ ಮಹತ್ತರ ಬದಲಾವಣೆ ಆಗುತ್ತಾ ಅನ್ನೋದು ಪ್ರಶ್ನೆ. ಲೋಕಸಭೆ ಸೋಲಿನ ಬೆನ್ನಲ್ಲೇ ಉತ್ತರ ಪ್ರದೇಶ ಬಿಜೆಪಿಯಲ್ಲಿ ಬಿರುಗಾಳಿ ಎದ್ದಿದೆ. ಸಿಎಂ ಯೋಗಿ ವಿರುದ್ಧ ತಿರುಗಿ ಬಿದ್ದಿದ್ದೇ ಈಗ ಸದ್ಯಕ್ಕೆ ಚರ್ಚೆಗೆ ಕಾರಣ ಆಗ್ತಾ ಇದೆ. ಡಿಸಿಎಂ ಕೇಶವ ಪ್ರಸಾದ್ ಸಿಎಂ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸಿಎಂ ಆದಿತ್ಯನಾಥ್ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ. ಹಾಗಾದ್ರೆ ಡಿಸಿಎಂ ಎಂಬತ್ತು ಸ್ಥಾನಗಳ ಪೈಕಿ ಕೇವಲ ಮೂವತ್ಮೂರು ಸ್ಥಾನಗಳನ್ನ ಬಿಜೆಪಿ ಗೆದ್ದುಕೊಂಡಿತ್ತು. ಲೋಕಸಭೆ ಸೋಲಿನ ನಂತರ ಉತ್ತರ ಪ್ರದೇಶದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ ರಾಜಕೀಯ ಬೆಳವಣಿಗೆಗಳು. ಸರ್ಕಾರದ ನಡೆಯೇ ಈ ಸೋಲಿಗೆ ಕಾರಣ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಕ್ಯಾಬಿನೆಟ್ ಸಭೆಗಳಿಗೂ ಡಿಸಿಎಂ ಗೈರಾಗ್ತಾ ಇದ್ದಾರೆ. ಪರೋಕ್ಷವಾಗಿ ಸಿಎಂ ಯೋಗಿ ವಿರುದ್ಧ ಡಿಸಿಎಂ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಘಟನೆಗಿಂತ ಸರ್ಕಾರವೇನು ದೊಡ್ಡದಲ್ಲ ಅಂತ ಡಿಸಿಎಂ ಹೇಳ್ತಾ ಇದ್ದಾರೆ. ಯುಪಿ ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧವೂ ಮೌರ್ಯ ರೆಬಲ್ ಆಗಿದ್ದಾರೆ. ಬಿಜೆಪಿ ರಾಷ್ಟ್ರಾಧ್ಯಕ್ಷ ನಡ್ಡಾರನ್ನ ಭೇಟಿಯಾಗಿದ್ದಾರೆ ಡಿಸಿಎಂ ಮೌರ್ಯ, ಚರ್ಚೆ ಮಾಡಿದ್ದಾರೆ. ಈ ಮಧ್ಯೆ ಯುಪಿ ಬಿಜೆಪಿ ರಾಜ್ಯಾಧ್ಯಕ್ಷರಿಂದಲೂ ನಡ್ಡಾ ಭೇಟಿಯಾಗಿದೆ. ರಾಜ್ಯದ ಪರಿಸ್ಥಿತಿ ಬಗ್ಗೆ ನಡ್ಡಾಗೆ ವಿವರಿಸಿದ್ದಾರೆ ಭೂಪೇಂದ್ರ ಚೌಧರಿ. ಇವೆಲ್ಲದರ ನಡುವೆ ಬಿಜೆಪಿ ಹೈಕಮಾಂಡ್ ಉತ್ತರ ಪ್ರದೇಶದಲ್ಲಿ ಬದಲಾವಣೆಯ ಬಗ್ಗೆ ಯೋಚಿಸ್ತಾ ಇದೆಯಾ? ಲೋಕಸಭೆ ಫಲಿತಾಂಶಕ್ಕೂ ಮುನ್ನವೇ ಕೇಜ್ರಿವಾಲ್ ಇದರ ಬಗ್ಗೆ ಭವಿಷ್ಯ ನುಡಿದಿದ್ರು ಪ್ರಚಾರದ ಸಂದರ್ಭದಲ್ಲಿ. ಫಲಿತಾಂಶ ಬಂದ ಎರಡು ತಿಂಗಳಿಗೆ ಯೋಗಿ ಬದಲು ಅಂತ ಕೇಜ್ರಿವಾಲ್ ಹೇಳಿದ್ರು. ಕೇಜ್ರಿವಾಲ್ ಮಾತಿನಂತೆ ಯುಪಿಯಲ್ಲಿ ಡಿಸಿಎಂ ಮೌರ್ಯ ರೆಬಲ್ ಆಗಿದ್ದಾರೆ. ವಿಪಕ್ಷಗಳಿಂದ ಸಿಎಂ ಯೋಗಿ ಆದಿತ್ಯನಾಥ್ ಬದಲಾವಣೆ ಚರ್ಚೆ ಜೋರಾಗ್ತಾ ಇದೆ. ಬಿಜೆಪಿ ಸರ್ಕಾರದಲ್ಲಿ ಹೊಂದಾಣಿಕೆ ಇಲ್ಲ ಅಂತ ವಿಪಕ್ಷಗಳ ಹೇಳಿಕೆ ಮೇಲೆ ಹೇಳಿಕೆ ಕೊಡ್ತಾ ಇವೆ. ಸಿಎಂ ಬದಲಾವಣೆ ಬಗ್ಗೆ ನಿರ್ಧರಿಸುತ್ತಾ ಹಾಗಾದ್ರೆ ಬಿಜೆಪಿ ಹೈಕಮಾಂಡ್?
ಬೈ ಎಲೆಕ್ಷನ್ ಉತ್ತರ ಪ್ರದೇಶದ ಭವಿಷ್ಯ ನಿರ್ಧರಿಸುತ್ತಾ ಅನ್ನೋದು ಪ್ರಶ್ನೆ. ಹತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯೋದಿದೆ. ಆ ಉಪಚುನಾವಣೆಗಳ ರಿಸಲ್ಟ್ ಯುಪಿಯ ರಾಜಕೀಯ ಬದಲಾವಣೆಗೆ ಕಾರಣ ಆಗತ್ತಾ? ಬೈ ಎಲೆಕ್ಷನ್ ಬಗ್ಗೆ ಗಮನ ಹರಿಸೋದಕ್ಕೆ ಡಿಸಿಎಂ ರಾಜ್ಯಾಧ್ಯಕ್ಷರಿಗೆ ಸೂಚನೆ ಕೊಟ್ಟಿದ್ದಾರೆ. ಬೈ ಎಲೆಕ್ಷನ್ ಫಲಿತಾಂಶ ಆದ ಮೇಲೆ ಬಿಜೆಪಿಯಲ್ಲಿ ಬದಲಾವಣೆಯಾಗೋ ಸಾಧ್ಯತೆ ಇದೆ. ಯುಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೇಶವ್ ಪ್ರಸಾದ್ರನ್ನ ನೇಮಿಸೋ ಸಾಧ್ಯತೆ ಇದೆ. ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥ್ ಮತ್ತು ಹೈಕಮಾಂಡ್ ನಡುವಿನ ಹಗ್ಗಜಗ್ಗಾಟ ಇದೆ ಮೊದಲೇನೂ ಅಲ್ಲ. ಯುಪಿಯಾದ್ಯಂತ ಯೋಗಿ ಆದಿತ್ಯನಾಥ್ ಬದಲಾವಣೆ ಆಗತ್ತೆ ಅನ್ನೋದು ಲೋಕಸಭಾ ಚುನಾವಣೆಗೆ ಮುಂಚೆಯೇ ಹರಡಿಕೊಂಡಿದ್ದ ವಿಷಯ. ಇದೇ ವಿಷಯವನ್ನ, ಯೋಗಿ ಆದಿತ್ಯನಾಥ್ ಬದಲಾವಣೆಯ ವಿಷಯವನ್ನ ಕೇಜ್ರಿವಾಲ್ ಕೂಡ ತಮ್ಮ ಪ್ರಚಾರದಲ್ಲಿ ಬಳಸ್ಕೊಂಡಿದ್ರು. ಎಸ್, ಇದು ಈಗಿರುವ ಪರಿಸ್ಥಿತಿ. ಆದ್ರೆ ಈಗಿನ ಪರಿಸ್ಥಿತಿಯ ಬಗ್ಗೆ ಭವಿಷ್ಯ ನುಡಿದಿದ್ರು ಕೇಜ್ರಿವಾಲ್. ಚುನಾವಣೆಗೆ ಹೊರಗೆ ಬಂದು ಪ್ರಚಾರ ನಡೆಸ್ತಾ ಇದ್ದ ಹಾಗೆ ನೇರವಾಗಿ ಅಟ್ಯಾಕ್ ಮಾಡಿದ್ದು ಉತ್ತರ ಪ್ರದೇಶದ ವಿಷಯದಿಂದಲೇ. ನೋಡಿ, ಎಲೆಕ್ಷನ್ ಆಗ್ತಾ ಇದ್ದ ಹಾಗೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಬದಲಾವಣೆಯಾಗತ್ತೆ ಅಂತ ಹೇಳಿದ್ರು. ಇದು ಕೇಜ್ರಿವಾಲ್ ಎಲೆಕ್ಷನ್ ಪ್ರಚಾರದ ಸಂದರ್ಭದಲ್ಲಿ ಕೊಟ್ಟಿದ್ದ ಹೇಳಿಕೆ. ಈಗ ಅದು ನಿಜ ಆಗ್ತಾ ಇದೆಯಾ? ಸದ್ಯಕ್ಕೆ ಬರ್ತಾ ಇರುವಂತಹ ಪ್ರಶ್ನೆ ಇದು. ಎಲ್ಲದರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ಚುನಾವಣೆಗೆ ಮುಂಚೆ, ಲೋಕಸಭಾ ಚುನಾವಣೆಗೆ ಮುಂಚೆಯೂ ಕೂಡ ಉತ್ತರ ಪ್ರದೇಶದಲ್ಲಿ ಹಿಂಗಿದ್ದೊಂದು ಟಾಕ್ ಇತ್ತು, ಯೋಗಿ ಆದಿತ್ಯನಾಥ್ ಬದಲಾಗ್ತಾರಂತೆ, ಯೋಗಿ ಆದಿತ್ಯನಾಥ್ ಬದಲಾಗ್ತಾರಂತೆ, ಹೈಕಮಾಂಡ್ ನಿರ್ಧಾರ ತಗೊಳುತ್ತೆ ಅಂತ. ಅದನ್ನ ಕೇಜ್ರಿವಾಲ್ ಪ್ರಚಾರದಲ್ಲಿ ಬಳಸ್ಕೊಂಡಿದ್ರು. ಆದ್ರೆ ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದು ಎರಡು ತಿಂಗಳಲ್ಲಿ ಅಂತಹದ್ದೊಂದು ಸನ್ನಿವೇಶ ಈಗ ಕಂಡು ಬರ್ತಾ ಇದೆ. What is happening? ಉತ್ತರ ಪ್ರದೇಶದಲ್ಲಿ ಏನಾಗ್ತಾ ಇದೆ?
ಮೌನ, ಕಳೆದ ಎರಡು ಮೂರು ವರ್ಷಗಳಿಂದ, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡನೇ ಟರ್ಮ್ ಬಂದ ನಂತರ ಯೋಗಿ ಆದಿತ್ಯನಾಥರ ಜನಪ್ರಿಯತೆ ಉತ್ತರ ಪ್ರದೇಶದ ಹೊರಗಡೆ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಯಿತು. ಅದಾದ ಮೇಲೆ ಬಿ ಜೆ ಪಿಯ ರಾಷ್ಟ್ರೀಯ ಉತ್ತರಾಧಿಕಾರಿ ನರೇಂದ್ರ ಮೋದಿಯವರಿಗೆ ಯಾರು ಅಂತಕ್ಕಂಥ ಪ್ರಶ್ನೆ ಬಂದಾಗ ಎರಡು ಹೆಸರುಗಳು ಕೇಳಿಬರ್ತವೆ. ಒಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಇನ್ನೊಬ್ಬರು ಕೇಂದ್ರದ ಗೃಹ ಸಚಿವ ಅಮಿತ್ ಶಾ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೆರಡರ ನಂತರವೂ ಕೂಡ ಅಮಿತ್ ಶಾ ಮತ್ತು ಯೋಗಿನಾಥ್ ಆದಿತ್ಯನಾಥರ ನಡುವೆ ಸಂಬಂಧಗಳು ಅಷ್ಟಕ್ಕಷ್ಟೇ ಅನ್ನುವ ರೀತಿಯಲ್ಲಿ ಇದ್ವು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಿರಸ್ಸು ಅನ್ನುವ ಒಂದು ಕ್ಷೇತ್ರದಿಂದ ಕೇಶವ ಪ್ರಸಾದ್ ಮೌರ್ಯ ಚುನಾವಣೆಯನ್ನು ಸೋಲ್ತಾರೆ ವಿಧಾನಸಭೆಯಲ್ಲಿ. ಆದರೂ ಅವರನ್ನು ತಂದು ಅಲ್ಲಿನ ಉಪಮುಖ್ಯಮಂತ್ರಿಯನ್ನಾಗಿ ನೇಮಿಸಲಾಗತ್ತೆ. ಅದಕ್ಕೆ ಮುಖ್ಯ ಕಾರಣ ಯೋಗಿ ಆದಿತ್ಯನಾಥರಿಗೆ ಒಬ್ಬರು ಕೌಂಟರ್ ಬ್ಯಾಲೆನ್ಸ್ ಮಾಡಬಲ್ಲ ಒಬ್ಬ ಯಾರಾದರೂ ಸಂಘ ಪರಿವಾರ ಗೊತ್ತಿರುವ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ರಾಜಕಾರಣಿ ಬೇಕು ಅನ್ನುವ ಕಾರಣಕ್ಕೋಸ್ಕರ ಕೇಶವ ಪ್ರಸಾದ್ ಮೌರ್ಯರನ್ನು ಮತ್ತೆ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಗತ್ತೆ.
ಮುಖ್ಯ ಕಾರಣ ನೀವು ಯೋಗಿ ಆದಿತ್ಯನಾಥರ ಕೌಂಟರ್ ಬ್ಯಾಲೆನ್ಸ್ ಮಾಡಬೇಕು ಅಂತಕ್ಕಂಥದ್ದು. ಯೋಗಿ ಆದಿತ್ಯನಾಥರ ಜನಪ್ರಿಯತೆ ಜಾಸ್ತಿ ಆಗ್ತಾ ಇದ್ದಂತೆ ರಾಷ್ಟ್ರೀಯ ಬಿ ಜೆ ಪಿಯಲ್ಲೂ ಒಂದು ತಳಮಳ ನಿಶ್ಚಿತವಾಗಿ ಸೃಷ್ಟಿ ಆಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಸೀಟುಗಳು ಬಹಳ ಗಣನೀಯವಾಗಿ ಇಳಿಕೆ ಆದ ನಂತರ ಒಂದು ಆ ತಳಮಳ ಏನಿತ್ತು ಅದಕ್ಕೊಂದು ಮೂರ್ತ ಸ್ವರೂಪವನ್ನು ಕೊಡುವ ಪ್ರಯತ್ನವನ್ನು ಕೇಶವ್ ಪ್ರಸಾದ್ ಮೌರ್ಯ ಮೂಲಕ ಮಾಡಲಾಗ್ತಾ ಇದೆ. ಈಗ ಅದನ್ನು ಅಮಿತ್ ಶಾ ಮಾಡಿಸ್ತಾ ಇದ್ದಾರೋ, ಕೇಂದ್ರದಿಂದ ಮಾಡಿಸ್ತಾ ಇದ್ದಾರೋ, ಈ ಎಲ್ಲ ಪ್ರಶ್ನೆಗಳು ನಿಶ್ಚಿತವಾಗಿ ಬರ್ತವೆ. ಆದರೆ ಮೊನ್ನೆ ಯು ಪಿಯ ಚುನಾವಣೆಯ ಸೋಲಿನ ನಂತರ ಒಂದು ಸಬ್ ಒಂದು ಸಭೆಯನ್ನು ಕರೆಯಲಾಗಿತ್ತು. ಸುಮಾರು ಎರಡು ಸಾವಿರ ಜನ ಬಿ ಜೆ ಪಿಯ ಪ್ರಮುಖ ನಾಯಕರು, ಕಾರ್ಯಕರ್ತರು ಆ ಸಭೆಯಲ್ಲಿ ಭಾಗವಹಿಸಿದರು. ಅದರಲ್ಲಿ ಕೇಶವ್ ಪ್ರಸಾದ್ ಮೌರ್ಯ ಹೇಳಿದರು, ಇಲ್ಲ, ಸಂಘಟನೆಗಿಂತ ಯಾವುದೇ ವ್ಯಕ್ತಿ ದೊಡ್ಡವನಲ್ಲ, ಎಲ್ಲ ವ್ಯಕ್ತಿಗಳಿಗಿಂತ ದೊಡ್ಡದು ಸಂಘಟನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದನ್ನು ಟ್ವೀಟ್ ಕೂಡ ಮಾಡಿದರು. ಅದು ಎಲ್ಲೋ ಒಂದು ಕಡೆ ಕೇಶವ್ ಪ್ರಸಾದ್ ಮೌರ್ಯ ಯೋಗಿ ಆದಿತ್ಯನಾಥರ ವಿರುದ್ಧ ಮಾತಾಡ್ತಿದ್ದಾರೆ ಅಂತಕ್ಕಂಥ ಚರ್ಚೆಗೆ ಕಾರಣ ಆಯಿತು. ಅದೇ ಸಭೆಯಲ್ಲಿ ಯೋಗಿ ಆದಿತ್ಯನಾಥ್ ಹೇಳಿದರು, ಎರಡು ಸಾವಿರದ ಇಪ್ಪತ್ತ ಏಳರ ಚುನಾವಣೆ ಏನಿದೆ, ವಿಧಾನಸಭಾ ಚುನಾವಣೆ, ಅದು ಸೋತ್ರೆ ಇವತ್ತೇನು ಪ್ರತಿಷ್ಠೆಯಿಂದ ಓಡಾಡ್ತಾ ಇದ್ದಾರೆ ಅನೇಕ ಬಿ ಜೆ ಪಿಯ ನಾಯಕರು, ಆ ಪ್ರತಿಷ್ಠೆಗೆ ಕುಂದು ಬರುತ್ತೆ ಅಂತಕ್ಕಂಥದ್ದನ್ನು ಯೋಗಿ ಆದಿತ್ಯನಾಥ್ ಹೇಳಿದರು. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಸಬೂಟಾಜ್ ನಡೀತು, ಅದೇ ರೀತಿ ಏನಾದರೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಳ ಜಗಳ, ಒಳ ರಾಜಕಾರಣ, ಒಳ ಹೊಡೆತದ ಕಾರಣದಿಂದ ಬಿ ಜೆ ಪಿ ಏನಾದರೂ ಸೋತ್ರೆ ಇವತ್ತು ಓಡಾಡ್ತಾ ಇರ್ತಕ್ಕಂಥ ಅನೇಕ ನಾಯಕರ ಪ್ರತಿಷ್ಠೆಗೆ ಧಕ್ಕೆ ಬರುತ್ತೆ ಅಂತಕ್ಕಂಥದ್ದನ್ನು ಯೋಗಿ ಆದಿತ್ಯನಾಥ್ ಅದೇ ಸಭೆಯಲ್ಲಿ ಹೇಳಿದರು. ಆ ಸಭೆಯಲ್ಲಿ ಜೆ ಪಿ ನಡ್ಡಾ ಕೂಡ ಇದ್ದರು. ಅದಾದ ಮೇಲೆ ಉತ್ತರ ಪ್ರದೇಶದಲ್ಲಿ ಒಂದು ಚರ್ಚೆ ಶುರು ಆಯಿತು. ಯೋಗಿ ಆದಿತ್ಯನಾಥ್ ವರ್ಸಸ್ ಕೇಶವ್ ಪ್ರಸಾದ್ ಮೌರ್ಯ ಶುರು ಆಗಿದೆ. ಕೇಶವ್ ಪ್ರಸಾದ್ ಮೌರ್ಯ ಯೋಗಿ ಆದಿತ್ಯನಾಥ್ರಿಗೆ ರೆಬೆಲ್ ಅಂತೆ ಕೆಲಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಆ ಕಾರಣದಿಂದ ಇವತ್ತು ದಿಲ್ಲಿಯಲ್ಲಿ ಕೇಶವ್ ಪ್ರಸಾದ್ ಮೌರ್ಯರನ್ನು ಜೆ ಪಿ ನಡ್ಡಾ ಕರೆಸಿದ್ರು. ಅಲ್ಲಿನ ಭೂಪೇಂದ್ರ ಚೌಧರಿ ಏನಿದ್ದಾರೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ, ಅವರನ್ನು ಕೂಡ ಕರೆದು ಜೆ ಪಿ ನಡ್ಡಾ ಮಾತನಾಡಿದರು. ಹತ್ತು ಬೈ ಎಲೆಕ್ಷನ್ಸ್ಗಳು ನಡಿಬೇಕಿವೆ. ಕರ್ನಾಟಕದಲ್ಲಿ ಹೆಂಗೆ ಮೂರು ಬೈ ಎಲೆಕ್ಷನ್ಸ್ ನಡಿಬೇಕು, ಸಂಡೂರು, ಶಿಗ್ಗಾಂವ್ ಮತ್ತು ಚನ್ನಪಟ್ಟಣ. ಅದೇ ರೀತಿಯಲ್ಲಿ ಹತ್ತು ಜನ ಶಾಸಕರು ಲೋಕಸಭಾ ಸಂಸದರಾಗಿದ್ದಾರೆ. ಅಲ್ಲಿ ಹತ್ತು ಬೈ ಎಲೆಕ್ಷನ್ಸ್ಗಳು ನಡಿಬೇಕಿವೆ. ಮೊನ್ನೆಯ ಬೈ ಎಲೆಕ್ಷನ್ಸ್ಗಳ ಪೈಕಿ ಹಿಮಾಚಲ್ ಪ್ರದೇಶದಲ್ಲಿ ಒಂದು, ಮಧ್ಯಪ್ರದೇಶದಲ್ಲಿ ಒಂದು ಗೆದ್ದಿದ್ದು ಬಿಟ್ಟರೆ ಬಾಕಿ ಎಲ್ಲ ಕ್ಷೇತ್ರಗಳನ್ನು ಬಿ ಜೆ ಪಿ ಸೋತಿತ್ತು, I N D I ಒಕ್ಕೂಟ ಗೆದ್ದಿತ್ತು. ಮತ್ತು ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟ ಏನೊಂದು ಭರ್ಜರಿ ಪ್ರದರ್ಶನವನ್ನು ನೀಡಿದೆ, ಅದು ಏನಾದರೂ ಬೈ ಎಲೆಕ್ಷನ್ಸ್ನಲ್ಲಿ ರಿಪೀಟ್ ಆದರೆ ಅದರ ಅರ್ಥ ಯೋಗಿ ಆದಿತ್ಯನಾಥರ ಜನಪ್ರಿಯತೆ ಕೂಡ ನಿಶ್ಚಿತವಾಗಿ ಕೆಳಗಡೆ ಬಿದ್ದಿದೆ ಅಂತಕ್ಕಂಥದ್ದು. ಅದು ಎಲ್ಲೊಂದು ಕಡೆ ಭಿನ್ನಮತೀಯ ಚಟುವಟಿಕೆಗಳಿಗೆ ಆರಂಭ ಆಗತ್ತಾ ಅಂತಕ್ಕಂಥದ್ದು ನೋಡಬೇಕು. At this point of time ಇಷ್ಟು ಹೇಳ್ಬೋದು ಭಾವನಾ, ಯೋಗಿ ಆದಿತ್ಯನಾಥರನ್ನು ತೆಗೆಯುವ ಸಾಹಸಕ್ಕೆ ಬಿ ಜೆ ಪಿ high command ಕೈ ಹಾಕುತ್ತೆ ಅಂತ ಅನಿಸ್ತಿಲ್ಲ. ಅನೇಕ ಸಂದರ್ಭಗಳಲ್ಲಿ ಕಳೆದ ಎರಡು ಮೂರು ವರ್ಷದ ಹಿಂದೆ ಅರವಿಂದ್ ಶರ್ಮಾ ಅಂತಕ್ಕಂಥ ಗುಜರಾತ್ ಕೇಡರ್ನ ಒಬ್ಬ ಅಧಿಕಾರಿಯನ್ನು ಎಮ್ ಎಲ್ ಸಿ ಮಾಡಲಾಯಿತು. ಉತ್ತರ ಪ್ರದೇಶದಲ್ಲಿ ಚರ್ಚೆ ಶುರುವಾಯಿತು. ಯೋಗಿ ಆದಿತ್ಯನಾಥರ ಕ್ಯಾಬಿನೆಟ್ನಲ್ಲಿ ಅವರಿಗೊಂದು ಉಪಮುಖ್ಯಮಂತ್ರಿ ಸ್ಥಾನವನ್ನು ಕಲ್ಪಿಸಲಾಗತ್ತೆ, ಯೋಗಿ ಆದಿತ್ಯನಾಥರನ್ನು ಡೌನ್ಗ್ರೇಡ್ ಮಾಡಲಾಗತ್ತೆ ಅಂತಕ್ಕಂಥದ್ದು. ಆದರೆ ಯೋಗಿ ಆದಿತ್ಯನಾಥ್ ಲೀಪ್ಸ್ ಆ್ಯಂಡ್ ಬೌಂಡ್ಸ್ನಲ್ಲಿ ಅವರ ಜನಪ್ರಿಯತೆ ಜಾಸ್ತಿ ಆಗಿದೆ. ಕೇವಲ ಯು ಪಿ ಅಷ್ಟೇ ಅಲ್ಲ, ಎರಡು ಸಾವಿರದ ಒಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಜನಪ್ರಿಯತೆ ಗುಜರಾತ್ನ ಹೊರಗಡೆ ಹೇಗೆ ಜಾಸ್ತಿ ಇತ್ತು ಲೋಕಸಭಾ ಚುನಾವಣೆ ನಾನು ಹೇಳ್ತಾ ಇರೋದು, ಅದೇ ರೀತಿ ಇವತ್ತು ಯೋಗಿ ಆದಿತ್ಯನಾಥರ ಜನಪ್ರಿಯತೆ ಕೂಡ ಇದೆ. ಹಿಂದುತ್ವ ಪೋಸ್ಟರ್ ಬಾಯ್ ಅನ್ನುವ ರೀತಿಯಲ್ಲಿ ನೋಡಲಾಗತ್ತೆ. ಲಾ ಆ್ಯಂಡ್ ಆರ್ಡರ್ಗೆ ಸಂಬಂಧಪಟ್ಟಂತೆ ಯೋಗಿ ಆದಿತ್ಯನಾಥ್ ಯು ಪಿಯಲ್ಲಿ ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಇಡೀ ದೇಶದಲ್ಲೆಡೆ ಚರ್ಚೆ ಆಗುತ್ತೆ. ಆದರೆ ಬಿ ಜೆ ಪಿ ಹೈಕಮಾಂಡ್ನಲ್ಲಿ ಯೋಗಿ ಆದಿತ್ಯನಾಥರ ಬಗ್ಗೆ ಒಂದು ತಳಮಳ ಸ್ಪಷ್ಟವಾಗಿದೆ, ಅದು ಅಮಿತ್ ಶಾ ಕ್ಯಾಂಪ್ನಲ್ಲಿ ಅಂತಕ್ಕಂಥದ್ದನ್ನು ಹೇಳಲಾಗತ್ತೆ. ಆ ದೃಷ್ಟಿಕೋನದಿಂದ ಕೇಶವ ಪ್ರಸಾದ್ ಮೌರ್ಯರ ಮಾತುಗಳು, ನಂತರ ಅವರ ಟ್ವೀಟ್ ಮತ್ತು ಅಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆಗಳನ್ನು ಬಿ ಜೆ ಪಿಯಲ್ಲಿ ಒಂದು ತಳಮಳ ನಿಶ್ಚಿತವಾಗಿ ಸೃಷ್ಟಿಯಾಗಿದೆ. ಅನೇಕ ಬಣಗಳಿವೆ, ಆದರೆ ನನಗನ್ಸುತ್ತೆ ಬೈ ಎಲೆಕ್ಷನ್ಸ್ ಏನಿದೆ, ಹತ್ತು ಬೈ ಎಲೆಕ್ಷನ್ಸ್ನಲ್ಲಿ ಬಿ ಜೆ ಪಿ ಎಷ್ಟು ಗೆಲ್ಲುತ್ತೆ ಅಂತಕ್ಕಂಥದ್ದು ಮುಖ್ಯ. ಯಾವುದೇ ಒಬ್ಬ ನಾಯಕ ಭಿನ್ನಮತವನ್ನು ಯಾವಾಗ ಎದುರಿಸ್ಬೋದು ಭಾವನಾ? ಆತ ಚುನಾವಣೆಗಳನ್ನು ಗೆಲ್ತಾ ಇದ್ದಾಗ. ಚುನಾವಣೆ ಸೋತ ತಕ್ಷಣ ಜನಪ್ರಿಯತೆ ಇಳಿಮುಖವಾಗಿದೆ ಅಂತಕ್ಕಂಥದ್ದು ಅದರ ಸಂಕೇತ. ಆಗ ಭಿನ್ನಮತೀಯ ಚಟುವಟಿಕೆಗಳು, ಒಂದು ಕಟುವಾದ ಟೀಕೆಗಳು, ಮಾತುಗಳು, ಟಿಪ್ಪಣಿಗಳು ಸಹಜವಾಗಿ ಶುರುವಾಗ್ತವೆ. ಉತ್ತರ ಪ್ರದೇಶದಲ್ಲಿ ಈಗ ಕೇಶವ ಪ್ರಸಾದ್ ಮೌರ್ಯರ ಮೂಲಕ ಅದೇ ಮಾತುಗಳು ಶುರುವಾಗಿವೆ. ಇದು ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೆ? ಆರ್ ಎಸ್ ಎಸ್ ಇದರಲ್ಲಿ ಏನು ಹೇಳುತ್ತೆ? ಮುಂದಿನ ರಾಷ್ಟ್ರೀಯ ಅಧ್ಯಕ್ಷ ಯಾರು? ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ ಅಭಿಪ್ರಾಯ ಏನು? ಇದು ಮುಖ್ಯ ಆಗುತ್ತೆ. ಬಟ್ ನನಗನ್ಸುತ್ತೆ ಸ್ವಲ್ಪ ಮೂಗುದಾರ ಹಾಕ್ತಕ್ಕಂಥ ಪ್ರಯತ್ನ ನಡಿಬಹುದು, ಸ್ವಲ್ಪ ಯೋಗಿ ಆದಿತ್ಯನಾಥರ ವೇಗವನ್ನು ತಡೆಯುವ ಪ್ರಯತ್ನ ನಡಿಬಹುದು. ಆದರೆ ತೆಗೆಯುವ ಪ್ರಯತ್ನಕ್ಕೆ ಬಿ ಜೆ ಪಿ high command ಕೈ ಹಾಕತ್ತೆ ಅನ್ನೋದು ನನಗನ್ಸುತ್ತೆ. That can be a misadventure. ಆ ಸಾಹಸಕ್ಕೆ ಬಿ ಜೆ ಪಿ high command ಕೈ ಹಾಕಲಿಕ್ಕಿಲ್ಲ. ಭಾವನಾ
ಪ್ರಶಾಂತ್ ಪ್ರಶಾಂತ್ ಕಿಶೋರ್ ಒಂದು ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ರು, ಯು ಪಿಯಲ್ಲಿ ಮೋದಿ ಎಷ್ಟು ಮುಖ್ಯವೋ ಯೋಗಿ ಆದಿತ್ಯನಾಥ್ ಕೂಡ ಅಷ್ಟೇ ಮುಖ್ಯ ಅಂತ. ಅಟ್ the same time ಹೀಗಿನ ಮೂಗುದಾರ ಹಾಕೋ ಪ್ರಯತ್ನದಿಂದಲೇ ಈ ಬಾರಿಯ ಲೋಕಸಭೆಯಲ್ಲೂ ಕೂಡ ಬಿಜೆಪಿ ಹೈಕಮಾಂಡ್ ಏಟು ತಿಂದಿದೆ. ಹಿಂಗಿದ್ದೇ ಮುಂದುವರಿಸಿದ್ರೆ ಉತ್ತರ ಪ್ರದೇಶದಲ್ಲಿ ಇನ್ನಷ್ಟು ಸಮಸ್ಯೆಗಳೆದುರಾಗೋ ಸಾಧ್ಯತೆ ಅಂತೂ ಇದೆ. ಹೈಕಮಾಂಡ್ ಅದರಲ್ಲೂ ಪ್ರಮುಖವಾಗಿ ಅಮಿತ್ ಶಾ ಅವರ ಇಂಟರ್ಫಿಯರೆನ್ಸ್ ಉತ್ತರ ಪ್ರದೇಶದಲ್ಲಿ ಜಾಸ್ತಿ ಆದಷ್ಟು ಅಲ್ಲಿ ಸಮಸ್ಯೆಗಳು ಜಾಸ್ತಿ ಆಗಿದ್ದೇ ಉದಾಹರಣೆಗಳಿವೆ.
ಭಾವನಾ ನೋಡಿ, ಎರಡು ಸಂಗತಿಗಳು. ನರೇಂದ್ರ ಮೋದಿ ಮತ್ತು ನೀವು ಯೋಗಿ ಆದಿತ್ಯನಾಥರ ಪೊಲಿಟಿಕಲ್ ಟ್ರಜೆಕ್ಟರಿಯನ್ನು ಕಂಪೇರ್ ಮಾಡಿದರೆ, Narendra Modi R S S ಹಿನ್ನೆಲೆಯಿಂದ ಬರ್ತಾರೆ, ಪ್ರಚಾರಕರಾಗಿದ್ದವರು, ಆರ್ ಎಸ್ ಎಸ್ನಿಂದ ಬಿ ಜೆ ಪಿಗೆ ಬಂದವರು. ಎರಡು ಸಾವಿರದ ಎರಡರ ದಂಗೆಗಳ ಕಾರಣದಿಂದ ಅವ್ರಿಗೊಂದು ಜನಪ್ರಿಯತೆ ದೊರಕುತ್ತೆ, ಮುಖ್ಯಮಂತ್ರಿಯಾಗಿ ಮತ್ತೊಂದು ಚುನಾವಣೆಯನ್ನು ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ, ಸತತವಾಗಿ ಚುನಾವಣೆಗಳನ್ನು ಗೆಲ್ತಾರೆ. ಆದರೆ ಒಂದು ಜನಪ್ರಿಯತೆಯ ಜೊತೆ ಜೊತೆಗೆ ಅವ್ರಿಗೊಂದು ಪೊಲಿಟಿಕಲ್ ಮ್ಯಾನೇಜ್ಮೆಂಟ್ನ ಕಲೆ ಸಿದ್ಧಿಸಿದೆ. ಆ ಪೊಲಿಟಿಕಲ್ ಮ್ಯಾನೇಜ್ಮೆಂಟ್ನ ಕಾರಣದಿಂದಲೇ ಅವರು ಎರಡು ಸಾವಿರದ ಒಂದರಲ್ಲಿ ಅಧಿಕಾರ ಹಿಡಿದವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸತತವಾಗಿ ಇಪ್ಪತ್ತ್ಮೂರು ವರ್ಷಗಳ ನಂತರವೂ ಕೂಡ ಅವರ ಅಧಿಕಾರ ಅಬಾಧಿತವಾಗಿ ಮುಂದುವರೆದಿದೆ. ಇನ್ನೊಂದು ಕಡೆ ಯೋಗಿ ಆದಿತ್ಯನಾಥ್ ಹಾಗೆ ಆರ್ ಎಸ್ ಎಸ್ ಕೇಡರಿಂದ ಬಂದವರಲ್ಲ. ಅವರ ಗೋರಖ್ಪುರದ ಏನೊಂದು ಪೀಠ ಇದೆ, ಅದು ನಾಥ ಪರಂಪರೆ, ನಾಥ ಸಂಪ್ರದಾಯದ ಹಿನ್ನೆಲೆಯ ಪೀಠ. ದಿಗ್ವಿಜಯನಾಥರು ಹಿಂದೂ ಮಹಾಸಭಾದಲ್ಲಿದ್ದರು. ಅವರ ಶಿಷ್ಯ ಮಹಾಂತ ಅವೈದ್ಯನಾಥ್ ಅಯೋಧ್ಯ ಆಂದೋಲನದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ರೂವಾರಿಯಾಗಿದ್ದರು. ಅವರ ಶಿಷ್ಯರಾಗಿ ಯೋಗಿ ಆದಿತ್ಯನಾಥ್ ರಾಜಕಾರಣವನ್ನು ಪ್ರವೇಶಿಸಿದಾಗ ಹಿಂದೂ ಯುವ ವಾಹಿನಿ ಕಟ್ತಾರೆ ಬಜರಂಗ ದಳದ ಮಾದರಿಯಲ್ಲಿ. ಸಂಘ ಪರಿವಾರಕ್ಕೂ ಬಿ ಜೆ ಪಿಗೂ ಯೋಗಿ ಆದಿತ್ಯನಾಥರಿಗೂ ಸಾಕಷ್ಟು ಟಸಲ್ಗಳು ಕೂಡ ನಡೀತವೆ. ಆದರೆ ಒಂದು ವೇಳೆ ಹಂತದಲ್ಲಿ ಮುಖ್ಯಮಂತ್ರಿ ಆದ ನಂತರ ಯೋಗಿ ಆದಿತ್ಯನಾಥ್ ಅವೆಲ್ಲವನ್ನ ಪಕ್ಕಕ್ಕಿಟ್ಟು ಆಡಳಿತದತ್ತ ಫೋಕಸ್ ಮಾಡ್ತಾರೆ. ಯೋಗಿ ಆದಿತ್ಯನಾಥ್ ಜನಪ್ರಿಯತೆ ಇದ್ದರೂ ಕೂಡ ಅವ್ರಿಗೊಂದು ಪ್ರಮುಖ ಹಿಂಡರನ್ಸ್ ಇರ್ತಕ್ಕಂಥದ್ದು, ಅವರು ಡೇ ಟು ಡೇ ಪಾಲಿಟಿಕ್ಸ್ನಲ್ಲಿ ತುಂಬ ತಲೆ ಹಾಕಲ್ಲ, ಪೊಲಿಟಿಕಲ್ ಮ್ಯಾನೇಜ್ಮೆಂಟ್ನಲ್ಲಿ ತುಂಬ ಅವರು ತಲೆ ಹಾಕಲ್ಲ. ಸಂಘಟನೆಯನ್ನು ಕಟ್ಟುವುದರತ್ತ ಅವ್ರಿಗೊಂದು, ಈಗ ಮೋದಿಗೊಂದು ಅಮಿತ್ ಶಾ ಅನ್ನೋ ಜೋಡಿ ಇದೆ, ಯೋಗಿ ಆದಿತ್ಯನಾಥರಿಗೆ ಆ ರೀತಿಯ ವ್ಯಕ್ತಿ ಯಾವುದೇ ಜೋಡಿ ಅಂತಕ್ಕಂಥದ್ದಿಲ್ಲ. ಅವರೊಂದು ನೋ ನಾನ್ಸೆನ್ಸ್ ಅಟಿಟ್ಯೂಡ್ನಿಂದ ಅಡ್ಮಿನಿಸ್ಟ್ರೇಷನ್ ನಡೆಸ್ತಾರೆ. ಫೈಲ್ಗಳನ್ನು ತುಂಬ ತ್ವರಿತಗತಿಯಲ್ಲಿ ಫೈಲ್ಗಳ ಮೂಮೆಂಟ್ಗಳನ್ನು ಮಾಡಿಸ್ತಾರೆ. ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ಗಳಿಗೆ ವೇಗ ಕೊಟ್ಟಿದ್ದಾರೆ. ಲಾ ಆ್ಯಂಡ್ ಆರ್ಡರ್ ಸಂದರ್ಭದಲ್ಲಿ ಯಾರನ್ನೂ ಕೇರ್ ಮಾಡದೆ ಪೊಲೀಸರಿಗೊಂದು ಫ್ರೀ ಹ್ಯಾಂಡನ್ನು ಕೊಟ್ಟಿದ್ದಾರೆ. ಆದರೆ ಅದರ ಜೊತೆ ಜೊತೆಗೆ ನೋಡಿ, ನರೇಂದ್ರ ಮೋದಿ ಮೇಲೆ ಶಾಸಕರು ಸಚಿವರ ಸಿಟ್ಟಿ ಸಿಟ್ಟಿರಲಿಲ್ವಾ? ಸಿಟ್ಟಿತ್ತು. ಆದರೆ ನರೇಂದ್ರ ಮೋದಿ ಜನಪ್ರಿಯತೆ ಮತ್ತು ಪೊಲಿಟಿಕಲ್ ಮ್ಯಾನೇಜ್ಮೆಂಟನ್ನು ಚಾಲೆಂಜ್ ಮಾಡ್ತಕ್ಕಂಥವ್ರು ಗುಜರಾತ್ನಲ್ಲಿ ಯಾರಿರಲಿಲ್ಲ. ಕೇಶುಭಾಯಿ ಪಟೇಲ್, ಸುರೇಶ್ ಮೆಹ್ತಾ, ಕಾಶಿರಾಮ್ ರಾಣಾ ಇವರೆಲ್ಲರೂ ಇದ್ದರು. ಆದರೆ ಹಂತ ಹಂತವಾಗಿ ಪಕ್ಕಕ್ಕೆ ಸರಿದ್ರು. ಉತ್ತರ ಪ್ರದೇಶದಲ್ಲಿ ಆ ಸಿಚುವೇಶನ್ ಇಲ್ಲ. ಯೋಗಿ ಆದಿತ್ಯನಾಥರ ಜನಪ್ರಿಯತೆ ಇದೆ, ಅವರ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಜನರ ಮೆಚ್ಚುಗೆ ಇದೆ. ಆದರೆ ಅವರು ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಸಂಘಟನೆ ಮತ್ತು ಶಾಸಕರ ಮಧ್ಯೆ ಯೋಗಿ ಆದಿತ್ಯನಾಥರ ಬಗ್ಗೆ ಅಸಮಾಧಾನ ಇದೆ. ಪೊಲಿಟಿಕಲ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಆಗಲಿಲ್ಲ ಅನ್ನೋದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸೋಲಿಗೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಈಗ ಅದನ್ನು ಕೆಲವರು ಈ ರೀತಿ ಕೂಡ ವ್ಯಾಖ್ಯಾನ ಮಾಡ್ತಾರೆ, ಇಲ್ಲ ರಜಪೂತರು ಬೇಸರಗೊಂಡರು, ಕಾರಣ ಯೋಗಿ ಆದಿತ್ಯನಾಥರನ್ನು ಬದಲಾಯಿಸ್ತಾರೆ ಅನ್ನುವ ಕೂಗು ಆರಂಭ ಆಯಿತು ಅಂತಕ್ಕಂಥ ಕಾರಣಕ್ಕೋಸ್ಕರ ಠಾಕೂರ್ ಪಂಚಾಯತನ್ನು ಕರೀಲಾಯಿತು. ಸಹರನ್ಪುರದ ಚುನಾವಣೆಯಲ್ಲಿ ಸಹರನ್ಪುರದಲ್ಲೇ ದೊಡ್ಡ ಮಟ್ಟದ ಠಾಕೂರ್ ಪಂಚಾಯತ್ ನಡೀತು. ಠಾಕೂರ್ ಒಬ್ಬರು ಮುಖ್ಯಮಂತ್ರಿಯಾಗಿದ್ದಾಗ ಠಾಕೂರ್ ಪಂಚಾಯತ್ ಹೇಳುತ್ತೆ ಬಿ ಜೆ ಪಿಗೆ ವೋಟ್ ಮಾಡಬೇಡಿ ಅಂತಕ್ಕಂಥದ್ದು. ಅದನ್ನು ಕೆಲವರು ಯೋಗಿ ಆದಿತ್ಯನಾಥರನ್ನು ತೆಗೆಯುವ ಒಂದು ಕಾರಣದಿಂದ ಆ ಬೆಳವಣಿಗೆಗಳು ನಡೆದ್ವು ಅಂತಕ್ಕಂಥದ್ದನ್ನು ಹೇಳುವವರು ಕೂಡ ಇದ್ದಾರೆ. ಒಟ್ಟಾರೆ ಅರ್ಥ ಏನು ಅಂತಂದರೆ, ಬಿ ಕ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಯಲ್ಲಿ ಎರಡು ಮೂರು ಬಣಗಳಿವೆ. ಕೇಶವ ಪ್ರಸಾದ್ ಮೌರ್ಯ ಹೈಕಮಾಂಡ್ ಬಣವನ್ನು ಪ್ರತಿನಿಧಿಸ್ತಾರೆ. ಯೋಗಿ ಆದಿತ್ಯನಾಥ್ ಸ್ವತಃ ಜನಪ್ರಿಯರಿದ್ದಾರೆ, ಜನರ ಮೇಲೆ ಅವ್ರಿಗೊಂದು ಪಕಡಿದೆ. ಇನ್ನೂ ಅನೇಕ ಗುಂಪುಗಳು ಉತ್ತರ ಪ್ರದೇಶದಲ್ಲಿವೆ, ಅತ್ಯಂತ ದೊಡ್ಡ ರಾಜ್ಯ.
ಹ್ಮ್
ನನಗನ್ಸುತ್ತೆ ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಯ ದೃಷ್ಟಿಯಿಂದ ಅಥವಾ ನೀವು ಬಿ ಜೆ ಪಿಯ ಮುಂದಿನ ಭವಿಷ್ಯದ ಚುನಾವಣೆಯ ದೃಷ್ಟಿಯಿಂದ ನನಗನ್ಸುತ್ತೆ ಎರಡು ಮುಂದಿನ ವಿಧಾನಸಭಾ ಚುನಾವಣೆಗಳು ಬಹಳ ಮಹತ್ವಪೂರ್ಣ. ಈಗ ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ಜಾರ್ಖಂಡ್ ಇದೇ ವರ್ಷ ಬರುತ್ತೆ.
ಹ್ಮ್ ಹ್ಮ್
ಆದರೆ ಮುಂದಿನ ಗುಜರಾತ್ ಚುನಾವಣೆ that will be in two zero two seven ಅನಿಸುತ್ತೆ. ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಗುಜರಾತ್ನ ಚುನಾವಣೆ ಬರುತ್ತೆ, ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಉತ್ತರ ಪ್ರದೇಶದ ಚುನಾವಣೆ ಬರುತ್ತೆ.
ಹ್ಮ್
ಈ ಎರಡು ಚುನಾವಣೆಗಳನ್ನು ಬಿ ಜೆ ಪಿ ಪುನರಪಿ ಗೆದ್ದರೆ ಮಾತ್ರ ಬಿ ಜೆ ಪಿಗೆ ರಾಷ್ಟ್ರೀಯ ರಾಜಕಾರಣದಲ್ಲಿ ಒಂದು ಅಂದರೆ ಒಂದು ರೀತಿಯಾಗಿರ್ತಕ್ಕಂಥ ವೇಗ ದೊರೆಯುತ್ತೆ, ಅದೊಂದು ಕೆಟಲಿಸ್ಟ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಈ ಎರಡು ಚ ಯಾಕಂದರೆ ಮೊನ್ನೆ ರಾಹುಲ್ ಗಾಂಧಿ ನೋಡಿ ಪಾರ್ಲಿಮೆಂಟ್ನಲ್ಲಿ ಹೇಳಿದರು, ಗುಜರಾತ್ನ ಚುನಾವಣೆ ನಿಮ್ಗೆ ಚಾಲೆಂಜ್ ಮಾಡ್ತೀನಿ, ನೀವು ಸೋಲ್ತೀರಿ ಅಂತ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಉತ್ತರ ಪ್ರದೇಶದ ಚುನಾವಣೆ ಕೂಡ. ಆ ದೃಷ್ಟಿಯಿಂದ ಉತ್ತರ ಪ್ರದೇಶದಲ್ಲಿ ನಡೀತಾ ಇರತಕ್ಕಂಥ ಈ ಬೆಳವಣಿಗೆಗಳನ್ನು ತುಂಬ ಸೂಕ್ಷ್ಮವಾಗಿ ನೋಡಲಾಗ್ತಾ ಇದೆ. ತಕ್ಷಣಕ್ಕೇನೇ ಆಗ್ಬಿಡುತ್ತೆ ಅಂತ ಅನಿಸ್ತಾ ಇಲ್ಲ ಭಾವನಾ, ಆದರೆ ಹತ್ತು ಉಪಚುನಾವಣೆಗಳೇನಿವೆ that will be crucial.
ರೈಟ್ ಪ್ರಶಾಂತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.